ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಊಹಿಸ್ತೇನೆ. ತುಂಬ ಬ್ಯುಸಿಯಾಗಿದ್ದೀರಾ ಕ್ರಿಸ್ಮಸ್ ಶಾಪಿಂಗ್, ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ. ಹಾಗಾದರೆ ಇವತ್ತು ನಾವು ಕ್ರಿಸ್ಮಸ್ ಹಬ್ಬದ ಒಂದು ಸಂದೇಶವನ್ನು ನಾವು ನೋಡೋಣ. ಇದನ್ನು ನಾನು ಯೆಶಾಯನ ಬರೆದ ಗ್ರಂಥ 7ನೇ ಅಧ್ಯಾಯ 14ನೇ ವಚನದಲ್ಲಿ ನಾವು ನೋಡ್ತೇವೆ. ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗುವನ್ನು ಹಡೆದು ಅವನಿಗೆ ಇಮ್ಯಾನುವೇಲ್ ಎಂದು ಹೆಸರಿಡುವಳು. ದೇವರ ನಾಮಕ್ಕೆ ಸ್ತೋತ್ರ. ಯೇಸು ಸ್ವಾಮಿ ಇವರೊಬ್ಬರೇ ಒಬ್ಬ ವ್ಯಕ್ತಿ ಇತಿಹಾಸದಲ್ಲಿ ಈ ರೀತಿಯಾಗಿರುವಂಥ ವಿಷಯಗಳು ಯಾರ ವಿಷಯದಲ್ಲಿ ಬರೀಲಿಲ್ಲ. ಏನು ಅಂತಂದರೆ, ಯೇಸು ಸ್ವಾಮಿಯ ಹುಟ್ಟೋದಕ್ಕಿಂತ ಮುಂಚೆನೇ ಹೆಸರು ಗೊತ್ತಾಗಿತ್ತು 700 ವರ್ಷಗಳ ಹಿಂದೆ. ಯೇಸು ಸ್ವಾಮಿ ಯಾವ ಊರಿನಲ್ಲಿ ಹುಟ್ಟುತ್ತಾರೆ, ಬೆತ್ಲಹೇಮ್ ಎಂಬತಕ್ಕಂಥದ್ದು ಆಲ್ರೆಡಿ ಗೊತ್ತಾಗಿತ್ತು. ಆಮೇಲೆ ಯಾವ ತಾಯಿಗೆ ಯೇಸು ಸ್ವಾಮಿ ಅಂದ್ರೆ ಕನ್ಯೆಯ ಗರ್ಭದಲ್ಲಿ ಹುಟ್ಟುವಂಥದ್ದು ಕೂಡ ರೆಕಾರ್ಡ್ ಆಗಿತ್ತು. ಪ್ರವಾದನೆಗಳು ಬರೆಯಲ್ಪಟ್ಟಿವೆ. ಮತ್ತು ಯೇಸು ಸ್ವಾಮಿ ಬಂದ ಉದ್ದೇಶ ಏನು ಎಂಬುದು ಕೂಡ ಅಲ್ಲಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹಾಗಾದರೆ ಈ ದಿನ ನಾವು ಯೇಸು ಕ್ರಿಸ್ತನು ಒಬ್ಬ ಕನ್ಯೆಯ ಗರ್ಭದಲ್ಲಿ ಹುಟ್ಟಿರುವುದನ್ನು ನಾವು ನೋಡ್ತೇವೆ. ಪ್ರಿಯರೇ, ಯಾಕೆ ಈ ಒಬ್ಬ ಸ್ತ್ರೀಯನ್ನೇ ದೇವರು ಉಪಯೋಗಿಸ್ಕೊಂಡಿದ್ದಾನೆ? ದೇವರ ವಾಕ್ಯದಲ್ಲಿ ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನದಲ್ಲಿ ನಾವು ನೋಡ್ತೇವೆ. ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು, ಈಕೆ ಸಂತಾನ ನಿನ್ನ ತಲೆಯನ್ನು ಜಜ್ಜುವನು. ಹಾಗಾದರೆ ಪ್ರಿಯರೇ, ಆದಾಮ ಮಾಡಿದಂಥ ತಪ್ಪು ಅದು ಸೈತಾನನಿಂದ ಬಂದಿರುವಂಥದ್ದಾಗಿತ್ತು. ಸೈತಾನನು ಶೋಧಿಸಿದ ಕಾರಣ ಆದಾಮನು ಆ ಶೋಧನೆಗೆ ಒಳಗಾಗಿ ಆತನು ದೇವರ ಮಾತನ್ನು ಉಲ್ಲಂಘಿಸಿ ಸೈತಾನನಿಗೆ ವಶವಾದಾಗ ಅವನಿಗೆ ಬಂದಿರುವಂಥ ಆ ಒಂದು ಮರಣ ಶಿಕ್ಷೆಯಿಂದ ಬಿಡುಗಡೆ ಮಾಡ್ತೇನೆ ಎಂಬುದಾಗಿ ದೇವರು ಅವನ ಮಾಡಿದ ತಪ್ಪಿನ ದಿನದಂದೇ ದೇವರು ಈ ವಾಗ್ದಾನವನ್ನು ಕೊಟ್ಟನು. ಅದೇನೆಂದರೆ, ಈ ಸ್ತ್ರೀಯ ಸಂತಾನಕ್ಕೂ ಮತ್ತು ನಿನ್ನ ಸಂತಾನಕ್ಕೂ ಹಾಗೆ ಇರುತ್ತದೆ. ಅದನ್ನು ನಾವು ಇಲ್ಲಿ ಕನ್ಯೆಯ ಗರ್ಭದಲ್ಲಿ ಹುಟ್ಟಿರುವಂಥ ಯೇಸು ಕ್ರಿಸ್ತನ ಮೂಲಕ ಶಿಲುಬೆಯಲ್ಲಿ ಸೈತಾನನ ತಲೆಯನ್ನು ಜಜ್ಜುವ ಒಂದು ವಿಷಯವನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ದೇವರು ನಮ್ಮನ್ನು ಎಷ್ಟಾಗಿ ಪ್ರೀತಿಸಿದ್ದಾನೆ. ಆ ಕ್ರಿಸ್ಮಸ್ ಹಬ್ಬದಲ್ಲಿ ದೇವರ ಪ್ರೀತಿಯನ್ನು ನಾವು ಕಾಣುವವರಾಗಿದ್ದೇವೆ. ನಮ್ಮ ಮೇಲೆ ಆತನಿಗಿರುವ ಕನಿಕರವನ್ನು ಮತ್ತು ಕೃಪೆಯನ್ನು ನಾವು ನೋಡೋರಾಗಿದ್ದೇವೆ. ಬನ್ನಿ, ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಹೌದು ರಾಜ, ಆದಾಮನು ನಿನಗೆ ವಿರೋಧವಾಗಿ ಪಾಪ ಮಾಡಿದ, ಅವಿಧೇಯನಾಗಿ ಸ್ವಾಮಿ ನಿನ್ನ ವಿರೋಧವಾದ.
ಆದರೆ ಆದಾಮನಿಗೆ ಹುಟ್ಟಿದಂಥ ನಾವೆಲ್ಲ ಸಂತಾನವನ್ನು ತಂದೆಯ ದೇವರೇ, ನಿನ್ನ ಕೃಪೆಯಿಂದ ನಿನ್ನ ಮುದ್ದು ಮಗನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ನಿತ್ಯ ಜೀವವನ್ನು ಪ್ರಾಪ್ತ ಮಾಡಿದ್ದೆ. ಅದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ಅಪ್ಪ. ನಿನ್ನ ಒಂದು ಪ್ರವಾದನೆಗಳು ಎಲ್ಲವೂ ಸ್ವಾಮಿ ಅದು ಪರಿಪೂರ್ಣವಾಗಿ ನಡೆದಿರುವುದನ್ನು ಇತಿಹಾಸದಲ್ಲಿ ನಾವು ನೋಡುತ್ತೇವೆ. ಕನ್ಯಾ ಮರಿಯಳ ಗರ್ಭದಲ್ಲಿ ಸ್ವಾಮಿ ಯೇಸು ಕ್ರಿಸ್ತನ ಜನನವಾಯಿತು ಎಂಬುದಾಗಿ ನಾವು ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ. ಕರ್ತನೇ, ನೀನು ಮಾಡಿದ ಉಪಕಾರಕ್ಕೆ ಕೋಟಿ ಸ್ತೋತ್ರಗಳನ್ನ ಹೇಳುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್.